ಗುರುವರ್ಯ, ನಾನು ತುಂಬ ಪುಸ್ತಕಗಳನ್ನು ಓದಿದ್ದೇನೆ, ಆದರೆ ಹೆಚ್ಚಿನವು ಮರೆತೇ ಹೋಗಿವೆ. ಹಾಗಾದರೆ ಓದುವ ಪ್ರಯೋಜನವಾದರೂ ಏನು ಎಂದು ಒಬ್ಬ ವಿದ್ಯಾರ್ಥಿ ಕೇಳಿದ. ಗುರುವು ಉತ್ತರಿಸಲಿಲ್ಲ. ಕೇವಲ ಮುಗುಳ್ನಕ್ಕು ಮೌನವಾಗಿದ್ದರು. ಕೆಲವು ದಿನಗಳ ನಂತರ ಇಬ್ಬರೂ ಹರಿಯುವ ನದಿಯ ಬಳಿಯಲ್ಲಿ ಮೌನವಾಗಿ ಕುಳಿತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಗುರು ಹೇಳಿದರು, ನನಗೆ ದಾಹವಾಗಿದೆ, ಸ್ವಲ್ಪ ನೀರು ತಂದುಕೊಡು. ಆದರೆ ಅಲ್ಲಿ ಇರುವ ಹಳೆಯ ಜರಡಿಯನ್ನು ಬಳಸು. ವಿದ್ಯಾರ್ಥಿ ಗಾಬರಿಯಾದನು. ಜರಡಿ? ನೀರಿಗಾಗಿ? ಅರ್ಥವೇ ಆಗಲಿಲ್ಲ. ಆದರೂ ಅವನು ಮತ್ತೆ ನೀರನ್ನು ಜರಡಿಯಲ್ಲಿ ತರಲು ಪ್ರಯತ್ನಿಸಿದ. ಎಷ್ಟೇ ಪ್ರಯತ್ನಿಸಿದರೂ ನೀರು ಕೈತಪ್ಪುತ್ತಲೇ ಹೋಯಿತು. ಕೊನೆಗೆ ದಣಿದು ಬೇಸರಗೊಂಡು ಜರಡಿಯನ್ನು ಗುರುಗಳ ಮುಂದಿಟ್ಟು, ಕ್ಷಮಿಸಿ ಗುರುಗಳೇ, ಇದು ವ್ಯರ್ಥ. ಒಂದು ಹನಿ ನೀರನ್ನು ಈ ಜರಡಿಯಿಂದ ತರಲು ಸಾಧ್ಯವಿಲ್ಲ ಎಂದನು. ಗುರು ಸೌಮ್ಯವಾಗಿ ನಕ್ಕು ಹೇಳಿದರು, ನೀನು ವಿಫಲವಾಗಿಲ್ಲ ಮಗನೇ, ಜರಡಿಯನ್ನು ನೋಡು ಎಂದರು. ವಿದ್ಯಾರ್ಥಿ ಕೆಳಗೆ ನೋಡಿದ ಮತ್ತು ಆಶ್ಚರ್ಯಪಟ್ಟು ನಿಂತ. ಒಮ್ಮೆ ಹಳೆಯದು, ಕಳೆಗಟ್ಟಿದ್ದ ಜರಡಿ ಈಗ ಸೂರ್ಯಕಿರಣದಲ್ಲಿ ಹೊಳೆಯುತ್ತಿತ್ತು. ನೀರು ಉಳಿದಿಲ್ಲದಿದ್ದರೂ ಅದು ಜರಡಿಯನ್ನು ಸ್ವಚ್ಛಗೊಳಿಸಿತ್ತು. ಗುರು ನಿಧಾನವಾಗಿ ಹೇಳಿದರು, ಓದುವುದು ಇದೇ. ಪ್ರತಿಯೊಂದು ಪದವನ್ನು, ಪ್ರತಿಯೊಂದು ಪಾಠವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲಾರೆಯಾದರೂ ನಿನ್ನ ಮನಸ್ಸು ಶುದ್ಧವಾಗುತ್ತದೆ, ನಿನ್ನ ಚಿಂತನೆಗಳು ಹೊಸದಾಗುತ್ತವೆ. ಓದುವುದು ಎಂದೂ ನೆನಪನ್ನು ತುಂಬುವುದಿಲ್ಲ. ಅದು ಮನಸ್ಸನ್ನು ಶುದ್ಧಗೊಳಿಸುತ್ತದೆ, ಆತ್ಮವನ್ನು ಶ್ರೀಮಂತಗೊಳಿಸುತ್ತದೆ ಮತ್ತು ಮೌನವಾಗಿ ಒಳಗಿನಿಂದಲೇ ನಿನ್ನನ್ನು ಪರಿವರ್ತಿಸುತ್ತದೆ.